ರಾಯಬಾಗ್: ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ರಾಷ್ಟ್ರೀಯ ಪಕ್ಷಗಳು ಜಿಲ್ಲೆಯಲ್ಲಿ ಹೊಂದಾಣಿಕೆ ರಾಜಕೀಯ ಮಾಡಿಕೊಂಡು ಮತದಾರರ ಕಣ್ಣಿಗೆ ಮಣ್ಣು ಎರಚುತ್ತಿದ್ದಾರೆ ಎಂದು ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಟೀಕಿಸಿದರು. ಬುಧವಾರ ರಾಯಬಾಗ್ ತಾಲೂಕಿನ ಚಿಂಚಲಿ ಪಟ್ಟಣದಲ್ಲಿ ಮಾಯಕ್ಕಾದೇವಿ ದೇವಿ ದರ್ಶನ ಪಡೆದು ಪ್ರಚಾರಕರ ಪತ್ರಗಳಿಗೆ ಪೂಜೆ ಸಲ್ಲಿಸಿ ಪ್ರಚಾರ ಪ್ರಾರಂಭಿಸಿ ಮಾತನಾಡಿದ ಅವರು, ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಸೋಲುವ ಭಯದಲ್ಲಿ ಕಾಂಗ್ರೆಸ್ ಪಕ್ಷ ಕೆಲವೊಂದು ಜನರು ಬೆಳಗ್ಗೆ ಒಂದು ಪಕ್ಷ ಮಾಡಿ ರಾತ್ರಿ ಮತ್ತೊಂದು ಪಕ್ಷ ಮಾಡಿಕೊಂಡು ನಮ್ಮನ್ನು ಸೋಲಿಸಿದ್ದಾರೆ ಎಂದು ಆರೋಪಿಸಿದರು. ಚಿಕ್ಕೋಡಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದರೆ ಕ್ಷೇತ್ರದ ಜನರು ತಮ್ಮ ಜಮೀನನ್ನು ಉತ್ತಾರ ಸಲುವಾಗಿ ಬೆಳಗಾವಿ ಮತ್ತು ಗೋಕಾಕ್ಗಳಿಗೆ ಅಲೆಯಬೇಕಾಗುತ್ತದೆ ಎಂದು ಪರೋಕ್ಷವಾಗಿ ಜಾರಕಿಹೊಳಿ ಕುಟುಂಬಕ್ಕೆ ಟಾಂಗ್ ನೀಡಿದರು. ಕಾಂಗ್ರೆಸ್ನವರು ಆಟೋ ರಿಕ್ಷಾ ಖಾಲಿಯಾಗಿದೆ ಎಂದು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಆದರೆ ಇಂದು ಪ್ರಚಾರ ಸಭೆಯಲ್ಲಿ ಭಾಗಿಯಾದವರನ್ನು ನೋಡಿದರೆ ಅವರಿಗೆ ಗೊತ್ತಾಗುತ್ತದೆ, ಆಟೋ ಖಾಲಿಯಾಗಿದೆಯೋ ಇಲ್ಲ ತುಂಬಿ ಓಡಾಡುತ್ತಿದೆಯೋ ಎಂದು ಲೇವಡಿ ಮಾಡಿದರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯದ ನಂತರ ನಡೆದ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿರುವ ಉದಾಹರಣೆಗಳಿವೆ. ಈ ಬಾರಿ ತಮಗೆ ಬೆಂಬಲ ನೀಡಿ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿಕೊಂಡರು. ಸಾವಿರಾರು ಸಂಖ್ಯೆಯಲ್ಲಿ ಕೂಡಿದ್ದ ಶಂಭು ಕಲ್ಲೋಳಿಕರ್ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರೊಂದಿಗೆ ಚಿಂಚಲಿ ಪಟ್ಟಣದಲ್ಲಿ ರ್ಯಾಲಿ ನಡೆಸಿದರು. ಪ್ರಚಾರ ಸಭೆಯಲ್ಲಿ ಧೂಳ್ಗೌಡ ಪಾಟೀಲ್, ಬಿಎನ್ ಬಂಡ್ಗರ್, ಮುರುಗೇಶ್ ಕೋಟಿವಾಲೆ, ಬಿಎಂ ಮುಲ್ಲಾ, ರಾಜು ತಳವಾರ್, ಕಿರಣ್ ಕಲ್ಲೋಳಿಕರ್, ಮುಸಾ ಜಮಾದಾರ್, ರಫೀಕ್ ಮುಲ್ಲಾ, ಕಾರ್ತಿಕ್ ಸಿರ್ಹಟ್ಟಿ, ಮಹೇಶ್ ಉಸ್ಮಾನಿ, ಮಹೇಶ್ ತಾಮ್ಸಿ, ಕುಂತಿನಾಥ್ ಮಗ್ಧೂಮ್, ರಾಜು ಕಾಂಬ್ಳೆ ಸೇರಿ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿದರು. ವರದಿ ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಏ ಎಡೆ ಪಿಡೆ, ಏ ಎಡೆ ಪಿಡೆ. ಏ ಇಲ್ಲೇ ಇಲ್ಲೇ ಸ್ಟಾಪ್ ಮಾಡ್ರಪ್ಪ ವಕೀಲ್ರು. ಒಟ್ಟ ಎಲ್ಲ ಬರ್ಲಾಕ ಅವ್ರ ಸಾಹೇಬ್ ಡೈರೆಕ್ಟ್ ಕೊಂಡಾಕ್ ಬಂದಾರ ಇಳಿಸ್ಬಿಟ್ಟು. ಸರ್ ಈ ಕಡೆ ಸರಿ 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 ಸಾಹೇಬ್ರ, ಈ ಕಡೆ ಈ ಕಡೆ ವಿಡಿಯೋ ವಿಡಿಯೋ ಬರ.